ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಈ ಕಡೆ ಆರಾಧನಾ ಹತ್ರ ತನ್ನ ಪ್ರೀತಿ ಹೇಳ್ಕೊಳ್ಳೋಕೆ ಮುಂದಾಗ್ತಿರು ಸುಶಾಂತ್. ಸುಶಾಂತ್ ಮತ್ತು ಆರಾಧನಾ ಬದುಕಲ್ಲಿ ಅಪಾಯ ಸಂಭವಿಸ್ತಾ ಇದೆ. ಈ ಕಡೆ ಅನಾಹುತಕ್ಕೆ ಮುನ್ಸೂಚನೆ ಅನ್ನುವ ಹಾಗೆ ಆಲ್ರೆಡಿ ಮನೆಯಲ್ಲಿ ಅಪಶಕುನ ಸಂಭವಿಸಿದೆ. ಈ ಕಡೆ ಆರಾಧನಾ ಸುಶಾಂತ್ ಹೋಗ್ತಿರುವುದಲ್ಲಿಗೆ, ಆ ಕಡೆ ಮನೆಯಲ್ಲಿ ದಿಶಾ ಜೊತೆ ಸುಶಾಂತ್ ಮದುವೆ ಬಾ ಎಲ್ಲ ರೀತಿಯ ಆಲೋಚನೆ ತಯಾರಿಗಳು ಕೂಡ ನಡೀತಾ ಇದೆ. ಈ ಕಡೆ ಅಮ್ಮ ಆರಾಧನಾನ ಸುಶಾಂತ್ ಅಂತ ದೂರ ಮಾಡೋಕೆ ದೀಕ್ಷಾ ಜೊತೆ ಮದುವೆ ಮಾಡಿಸೋದೆ ಒಂದು ಉಪಾಯ ಅಂತ ಅಂದ್ಕೊಂಡಿದ್ದಾಳೆ ದಿಶಾ ಮತ್ತು ಸುಶಾಂತ್ ಮದುವೆನ. ಹಾಗಿದ್ರೆ ಆಗ್ತಿರುವುದೇನು, ಆಗೋದೇನು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮುರುಗೇಶ್ ಅವರು ನಿನ್ನ ಪ್ರೀತಿಯನ್ನು ಹೇಳ್ಕೊಂಬಿಡು ಅಂತ ಹೇಳಿ ತನ್ನ ಫ್ರೆಂಡ್ ಸುಶಾಂತ್ಗೆ ಹೇಳ್ತಾರೆ. ಈ ಕಡೆ ಆರಾಧನಾ ಬರ್ತಿದ್ದಾಗೆ ಹೇಳ್ಕೊ ಹೇಳ್ಕೊ ಅಂತ ಹೋದರೆ ಏನದು ಅಂದಾಗ ಏನಿಲ್ಲ, ಅದು ಒಂದು ಅಂತಿದ್ದಾಗೆ ಏನು ಒಂದು ಒಂದು ಅಂದರೆ ಲೋನ ಅಂತ ಕೇಳ್ತಿದ್ದಾರೆ. ಅದು ಹೌದು ಹೌದು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಏನು ಮಾಡೋಕ್ಕೆ ಬಂದಿದ್ಯಾ, ಹೇಳ್ಕೊಳ್ಳಿಲ್ವಾ, ಹೇಳ್ಬಿಟ್ಯಾ ಅಂದಾಗ ಇಲ್ಲ, ಹೇಳೋಕೆ ಧೈರ್ಯನೇ ಸಾಕಾಗಲಿಲ್ಲ ಅಂತಂದರೆ ಏನು ಸುಮ್ಮನೆ ಹೋಗಿ ಹೇಳ್ಬಿಡು, ಸುಮ್ಮನೆ ಇದೇ ರೀತಿ ತಳ್ಳಬೇಡ ಅಂತ ಹೇಳಿ ಮತ್ತೆ ಫ್ರೆಂಡನ್ನ ವಾಪಸ್ ಕಳಿಸ್ತಾರೆ. ಏನದು ಇಷ್ಟು ಬೇಗ ಮಾಡಿ ಮುಗಿಸ್ಬಿಟ್ಟು ಬಂದುಬಿಟ್ರಾ ಅಂದಾಗ ಏನ್ರಿ ಇದು, ಇದನ್ನೆಲ್ಲ ಪರ್ಸ್ನಲ್ ಆಗಿ ಕೇಳ್ತಿರಲ್ಲ ಅಂದಾಗ ಏನಪ್ಪ ಇದು, ನೀವು ಒಂದು ಅಂತ ತೋರಿಸ್ಬಹುದಂತೆ, ನಾನು ಅಟ್ಲೀಸ್ಟ್ ಇಷ್ಟು ಬೇಗ ಅಂತ ಕೇಳಬಾರ್ದಾ ಅಂತ ಹೇಳ್ತಿದ್ದಾಳೆ ಆರಾಧನಾ. ಸರಿ ಏನು ಅಂತ ಹೇಳ್ತಿದ್ರೆ ಈ ಕಡೆ ಸುಶಾಂತ್ಗೆ ಹೇಳೋದು ಹೇಗೆ ಅಂತ ಗೊತ್ತಾಗ್ತಿಲ್ಲ ತನ್ನ ಮನಸ್ಸಿನ ಮಾತನ್ನ. ಈ ಕಡೆ ಆರಾಧನೆಗೆ ಅರ್ಥ ಆಗ್ತಿದೆ ಏನು ಸುಶಾಂತ್ ತನ್ನ ಪ್ರೀತಿ ಬಗ್ಗೆ ಹೇಳ್ಬೋದು ಅಂತ. ಈ ಕಡೆ ಆರಾಧನಾ ಎಕ್ಸ್ಪೆಕ್ಟೇಷನ್ ಕೂಡ ಸುಶಾಂತ್ ತನ್ನ ಪ್ರೀತಿ ಬಗ್ಗೆ ಹೇಳಬೇಕು ಅನ್ನೋದೇ ಆಗಿದೆ. ಆದರೆ ಇಲ್ಲಿ ಸುಶಾಂತ್ ಹೇಳೋಕೆ ಹಿಂಜರಿತಿದ್ದಾನೆ, ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಜೊತೆಗೆ ಆರಾಧನಾ ತನ್ನ ಲೈಫಲ್ಲಿ ಎಷ್ಟು ಮುಖ್ಯ ಅನ್ನೋದನ್ನಷ್ಟೇ ಹೇಳ್ತಾನೆ ಹೊರತು ತನ್ನ ಪ್ರೀತಿ ವಿಷಯನ ಹೇಳೋದೇ ಇಲ್ಲ. ನಂತರ ಈ ಕಡೆ ಆರಾಧನಾ ಕೂಡ ನಾಚ್ಕೋತಿದ್ದಾಳೆ, because ಆರಾಧನಾ ಮನಸ್ಸಲ್ಲೂ ಕೂಡ ಸುಶಾಂತ್ ಇದ್ದಾನೆ ಅನ್ನೋ ಸುಳಿವು ಸುಶಾಂತ್ಗೆ ಸಿಗ್ತಾ ಇದೆ. ಜೊತೆಗೆ ಹಾಗಾಗಿ ಏನೋ ಒಂದು ಮಾತನ್ನು ಹೇಳಿದಾಗ ಆರಾಧನಾ ನಾಚ್ಕೊಂಡು ಈ ಕಡೆ ಓಡ್ ಬರ್ತಿರ್ತಾಳೆ. ಅಷ್ಟರಲ್ಲಿ ಅವಳು ವೀಲ್ ಬಾಗ್ಲಿಗೆ ಸಿಕ್ಕಾಕೊಳ್ಳುತ್ತೆ. ಬಟ್ ಅವಳು ಅನ್ಕೋತಾಳೆ ಸುಶಾಂತ್ ತನ್ನ ವೀಲನ್ನು ಇಟ್ಕೊಂಡಿದ್ದಾರೆ ಅಂತ. ಹಾಗಾಗಿ ಅದೇ ನಾಚಿಕೆಯಲ್ಲಿ ನಿಂತ್ಕೊಂಡಿದ್ರೆ ಈ ಕಡೆ ಯಾಕೆ ಅಂತ ಅಂದ್ಕೊಂಡು ಹತ್ರ ಬಂದು ನೋಡಿದ್ರೆ ವೀಲ್ ಅದನ್ನು ಕೈಗೆ ಬಿಡಿಸು ಇಟ್ಕೋತಿದ್ದಾಗ ಈ ಕಡೆ ಆರಾಧನಾ ತಿರ್ಕೋತಾಳೆ, ಸುಶಾಂತ್ ಇಟ್ಕೊಂಡಿರೋದು ಅಂದ್ಕೊಂಡು ನಾಚ್ಕೊಂಡು ಕಿತ್ಕೊಂಡು ಓಡೋಗ್ಬಿಡ್ತಾಳೆ. ಈ ಕಡೆ ಮುರುಗೇಶ್ ಅವರು ಅಂತೂ ಓ ಲವ್ ವಿಷಯ ಹೇಳ್ಬಿಟ್ಟಿದ್ದಾರೆ ಅಂದ್ಕೊಂಡಿದ್ದೆ, ಸುಶಾಂತ್ ಹತ್ರ ಬಂದು ಏನು ಪ್ರೀತಿ ವಿಷಯ ಹೇಳ್ಕೊಂಡ್ಬಿಟ್ಯಾ ಬ್ರೋ ಅಂತ ಹೇಳ್ತಿದ್ರೆ ಇಲ್ಲ ನಾ ಹೇಳ್ಕೊಂಡಿಲ್ಲ ಅಂದಾಗ ಹೇಳ್ಕೊಳ್ಳಿಲ್ವಾ. ಹಾಗೆ ಆರಾಧನವರು ಅಷ್ಟು ಖುಷಿಯಾಗಿ ಹೋದರು. ಖಂಡಿತ ಇದೇ ಮೂಡಲ್ಲಿ ನೀನು ಹೇಳ್ಕೋಬೇಕು, ಆಗಲೇ ನಿನ್ನ ಪ್ರೀತಿ ಸಕ್ಸಸ್ ಆಗೋದು, ಸುಮ್ಮನೆ ತಡ ಮಾಡಬೇಡ, ಹೋಗ್ತಾರು ನಿನ್ನ ಪ್ರೀತಿ ವಿಷಯನ ಹೇಳ್ಕೊ ಅಂತ ಹೇಳಿ ಆರಾಧನಾ ಬಳಿಗೆ ಸುಶಾಂತ್ನ ಕಳಿಸ್ತಾರೆ.
ಆ ಕಡೆ ಸಾವಿತ್ರಿ ಅವರು ಹಾಗೆ ಧರ್ಮೇಂದ್ರ ಅವರು ಇಬ್ಬರು ಕೂಡ ಮಾತಾಡ್ತಿರ್ತಾರೆ, ಮಗನ ಬಗ್ಗೆನೇ ಮಾತಾಡ್ತಿರ್ತಾರೆ. ಈ ಕಡೆ ಆರಾಧನಾ ತನ್ನ ಮಗನಿಂದ ದೂರ ಮಾಡ್ತಿದ್ದಾಳೆ ಅನ್ನೋ ನೋವು ಸಾವಿತ್ರಿ ಅವ್ರಿಗಿರುತ್ತೆ. ಅಷ್ಟರಲ್ಲಿ ಈ ಕಡೆ ದಿಶಾ ಕೂಡ ಅಮ್ಮ ಮಾತನ್ನ ಕೇಳ್ಕೊಂಡು ಬಂದು, ಮಾವ ನಿಮ್ಮ ಜೊತೆ ಮಾತಾಡಬೇಕು ಅಂದಾಗ ಏನಮ್ಮ ಅಂದಾಗ, ಮಾವ ನಾನು ಕೂಡ ನಾಳೆಯಿಂದ ನಿಮ್ಮ ಜೊತೆ ಆಫೀಸಿಗೆ ಬರಲ್ಲ ಅಂದಾಗ, ಏನದು ನಾನೇ ಯಾವತ್ತು ಬಂದು ಕೇಳಿದ್ದೆ, ಈಗ ಯಾಕೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಸಾವಿತ್ರಿ ಅವರು ಕೂಡ ಏನಮ್ಮ ಅದು ನೀನು ಯಾಕೆ ಆಫೀಸ್ಗೆ ಅಂತ ಕೇಳಿದಾಗ, ಮಾವ ಸುಶಾಂತ್ ಬರ್ತಾನೆ ಜವಾಬ್ದಾರಿ ತಗೋತಾನೆ ಅಂದ್ಕೊಂಡಿದ್ರು. ಆದರೆ ಈಗ ಸುಶಾಂತ್ ಮನೇಲಿಲ್ಲ ಅಲ್ವಾ, ಹಾಗಾಗಿ ನನಗೂ ಕೂಡ ಅರ್ಥ ಆಗುತ್ತೆ ಮಾವನ ಕಷ್ಟ ಏನಾಗ್ಬೋದು ಅಂತ. ಅದಕ್ಕೋಸ್ಕರ ನಾನು ಆಫೀಸ್ಗೆ ಹೋಗಿ ಅವ್ರ ಜೊತೆ ಕೈ ಜೋಡಿಸ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ನನ್ನ ಮಗನ ನನ್ನಿಂದ ದೂರ ಮಾಡಿದಾಳೆ. ಆದರೆ ದಿಶಾ ನನ್ನ ಗಂಡನ ಕಷ್ಟನ ಅರ್ಥ ಮಾಡಿಕೊಂಡು ತಾನು ಕೂಡ ಹೋಗಿ ದುಡಿತೀನಿ ಅಂತಿದ್ದಾಳೆ. ಎಷ್ಟು ಒಳ್ಳೆ ಹುಡುಗಿ ಅಂತ ಅನ್ಕೋತಿದ್ದಾರೆ ಸಾವಿತ್ರಿಯವರು. ಏನಮ್ಮ ಅವತ್ತು ನಾನು ಬಂದು ಆಫೀಸ್ಗೆ ಹೋಗ್ತೀಯಾ ಕೆಲ್ಸಕ್ಕೆ ಹೋಗ್ತೀಯಾ ಅಂತ ನಾನೇ ಆಫರ್ ಮಾಡಿದಾಗ, ಇಲ್ಲ ನಾನು ಮದುವೆ ಆಗ್ತೀನಿ, ಮದುವೆ ಆಗಿ ಸೆಟಲ್ ಆಗಿಬಿಡ್ತೀನಿ ಅಂತ ಎಲ್ಲ ಹೇಳಿದೆ, ಇವತ್ತು ಈ ರೀತಿ ಹೇಳ್ತಿದ್ಯಾ ಅಂದಾಗ ಅದೇ ಹೇಳಿದೆ ಅಲ್ವಾ ಮಾವ, ನಿಮಗೆ ಸಹಾಯ ಆಗುತ್ತೆ ಅಂತ, ಮನೇಲಿ ಕುತ್ಕೊಂಡು ಏನು ಮಾಡಲಿ ಅಂತ ಹೇಳ್ತಾರೆ. ಸರಿ ಆಯಿತು ಅಮ್ಮ, ನೀನು ಖುಷಿ ಆದರೆ ನಾಳೆಯಿಂದನೇ ಆಫೀಸಿಗೆ ಬಾ ಅಂತಾರೆ. ನಂತರ ಈ ಕಡೆ ದಿಶಾ ಹೋಗ್ತಿದ್ದಾಗೆ ಈ ಕಡೆ ಸಾವಿತ್ರಿ ಅವರು, ನಮ್ಮ ದಿಶಾ ಎಷ್ಟು ಒಳ್ಳೆ ಹುಡುಗಿ ಅಲ್ವಾ ಅಂತಿದ್ದಾರೆ. ಹೌದು ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ದಿಶಾದು ಸುಶಾಂತು ತುಂಬ ಒಳ್ಳೆ ಪೇರಲ್ವಾ, ಸುಶಾಂತ್ ಯಾಕೆ ದಿಶಾನೇ ಮದುವೆ ಮಾಡಿಸ್ಬಾರ್ದು ಅನ್ನೋ ಪ್ರಪೋಸಲ್ನ ಮುಂದಿರ್ತಿದ್ದಾರೆ. ಈ ಕಡೆ ಶಾಕ್ ಆಗಿದ್ದಾರೆ ಧರ್ಮ ಅವರು ಕೂಡ. ಇದನ್ನು ಕೇಳಿಸ್ಕೊತಿದ್ದಾಗೆ ನಾನು ಇಷ್ಟು ಬೇಗ ವರ್ಕೌಟ್ ಆಗುತ್ತೆ ಅಂತ ಖಂಡಿತ ಗೊತ್ತಿರಲಿಲ್ಲ. ಇಷ್ಟು ಅಮ್ಮು ಸಖತ್ತಾಗೆ ಪ್ಲ್ಯಾನ್ ಮಾಡಿದ್ಯಾ ಅಮ್ಮು, ನನ್ನ ಅತ್ತೆ ನನ್ನನ್ನು ಸೊಸೆಯಾಗೆ ಒಪ್ಕೋತಾರೆ ಅಂತ ಅಂದ್ಕೊಳ್ಳಿಲ್ಲ, ಆದರೆ ಈಗ ಪ್ರಪೋಸಲ್ನ ಇಡ್ತಿದ್ದಾರೆ, ನಂಗೆ ತುಂಬಾ ಖುಷಿ ಆಗ್ತಿದೆ ಅಂತ ಅನ್ಕೋತಾಳೆ. ಆದರೆ ಇಲ್ಲಿ ಆರಾಧನಾ ತುಂಬ ನಾಚ್ಕೊಂಡು ಬಂದು ನಿಂತ್ಕೊಂಡಿದೆ. ಈ ಕಡೆ ಸುಶಾಂತ್ ಕೂಡ ಬಂದು ನಿಂತ್ಕೋತಾನೆ. ಇಬ್ಬರು ಕೂಡ ಹಾಗೆ ಮಾತಾಡ್ತಾ ನಿಮ್ಮ ಮದುವೆ ಆಗೋ ಹುಡುಗಿ ಹೇಗಿರಬೇಕು ಅಂತೆಲ್ಲ ಕೇಳ್ತಿದ್ದಾರೆ. ಈ ಕಡೆ ನಿಮಗೆ ಹುಡುಗಿನ ಅರ್ಥ ಮಾಡ್ಕೊಳ್ಳೋ ಸಮಯ ಬಂದಿದೆ ಅಂದರೆ ಹಾಗಿದ್ರೆ ನೀವು ಮದುವೆ ಆಗೋಕ್ಕೆ ರೆಡಿ ಆಗಿದ್ದೀರಾ ಅಂತ, ಹೆಣ್ಮಕ್ಳಿಗೆ ಅಡುಗೆ ಅಡುಗೆ ಬರುತ್ತೆ ಅಂದರೆ ಅವರು ಕೂಡ ಮದುವೆ ಆಗೋಕ್ಕೆ ರೆಡಿ ಆಗಿದ್ದಾರೆ ಅಂತ ಅಂತ ಹೇಳ್ತಿದ್ರೆ ನಿಮಗೆ ಹುಡುಗಿ ಹೇಗಿರಬೇಕು ಅಂತ ಕೇಳ್ತಿದ್ದಾರೆ. ಈ ಕಡೆ ನನ್ನ ಹುಡುಗಿ ಹೇಗಿರಬೇಕು ಅಂದರೆ ನನಗಿಂತ ಚಿಕ್ಕಕ್ಕಿರಬೇಕು ಅಂತ ಹೇಳ್ತಿದ್ದಾರೆ. ಆರಾಧನೆಗೆ ಎಲ್ಲ ಆಪೋಸಿಟ್ನೇ ಹೇಳಿ ರೇಗ್ಸೋಕೆ ಮುಂದಾಡ್ತಿದ್ರೆ ಈ ಕಡೆ ಆರಾಧನೆಗೆ ತುಂಬ ಸಿಟ್ಟು ಬರ್ತದೆ. Because ಮನಸ್ಸಲ್ಲಿ ಸುಶಾಂತ ತನ್ನನ್ನೇ ಪ್ರೀತಿ ಮಾಡಬೇಕು ಅನ್ನೋ ಆಸೆ ಇದೆ. ಅದಕ್ಕೋಸ್ಕರ ಯಾಕೆ ಕುಳ್ಳಕ್ಕೆ ಯಾಕೆ ಇರಬೇಕು, ಯಾವತ್ತೂ ಕೂಡ ಎದೆ ಮೇಲೆ ಮಲ್ಕೊಂಡು ಇಡೀ ಜೀವನ ಕಳಿಬೇಕು ಅಂದರೆ ಅಷ್ಟು ಉದ್ದ ಇರಬೇಕು, ತುಂಬ ಉದ್ದ ಇರಬಾರ್ದು ಹುಡುಗಿ ಅಂತ ಹೇಳ್ತಿದ್ದಾರೆ. Because Sushant ಹೇಳಿದ್ದು ಸಾರಿ, ಉದ್ದ ಇರಬೇಕು ಹುಡುಗಿ ನನ್ನ ತಲೆಗೆ ಅಂತ. ನಂತರ ಈ ಕಡೆ ನನ್ನ ಹುಡುಗಿ ಎಲ್ಲೂ ಕೂಡ ಕೆಲ್ಸಕ್ಕೆ ಹೋಗಬಾರ್ದು, ನಾನು ಕೆಲಸ ಮಾಡಿ ಬಂದಮೇಲೆ ಮನೇಲೇ ಇರಬೇಕು ಅವಳು ಅಂತ. ಈ ಕಡೆ ಯಾಕೆ ಕೆಲ್ಸಕ್ಕೆ ಹೋಗಬಾರ್ದು, ಈಗ ನಾನು ಕೆಲ್ಸಕ್ಕೆ ಹೋಗಿ ಮನೇನೂ ನೋಡ್ಕೊಳ್ಳೋದಿಲ್ವ, ಆ ಥರ ಹುಡುಗಿ ಕೂಡ ತುಂಬ ಜನ ಇರ್ತಾರೆ, ನನ್ನ ಥರನೇ ನಾನೇ ಅಂತ ಹೇಳ್ತಿಲ್ಲ ಅಂತ ಹೇಳ್ತಿದ್ದಾಳೆ. ಈ ಕಡೆ ಸುಶಾಂತ್ಗೂ ಕೂಡ ಎಲ್ಲವೂ ಕೂಡ ಅರ್ಥ ಆಗ್ತದೆ. ಆರಾಧನಾ ಮನಸ್ಸಲ್ಲಿ ನಾನಿದ್ದೀನಿ, ಅದಕ್ಕೆ ಪದೇ ಪದೇ ಈ ರೀತಿ ಹೇಳ್ತಿದ್ದಾರೆ ಅನ್ನೋದು ಅವಳ ಮಾತಿನ ಮುಖಾಂತರ ಪ್ರೀತಿ ಮಾತುಗಳು ಅರ್ಥ ಆಗ್ತದೆ. ಜೊತೆಗೆ ಹೀಗೆ ಆರಾಧನೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ವಿಷಯಗಳನ್ನ ತನಗೆ ಇಷ್ಟ ಇಲ್ಲ, ತನ್ನ ಹುಡುಗಿ ಆ ರೀತಿ ಇರಬಾರ್ದು ಅನ್ನೋ ಥರನೇ ಮಾತಾಡ್ತಿದ್ದಾನೆ ಸುಶಾಂತ್. ಈ ಕಡೆ ಜಾಸ್ತಿ ಮಾತಾಡಬಾರ್ದು, ಯಾಕಂದರೆ ನಾನು ಜಾಸ್ತಿ ಮಾತಾಡ್ತೀನಿ ಅಂದಾಗ ಆ ರೀತಿ ಎಲ್ಲ ಯಾಕೆ, ತುಂಬ ಇಬ್ಬರು ಕೂಡ ಪಟ್ಪಟ ಅಂತ ಮಾತಾಡ್ತಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಬ್ಬರು ಜಾಸ್ತಿ ಮಾತಾಡಿ ಮತ್ತೊಬ್ಬರು ಸ್ವಲ್ಪ ಇದ್ದರೆ ಏನು ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾಳೆ.
ಇದನ್ನೆಲ್ಲ ನೋಡಿದೆ ಏನದು, ಏನು ಹೇಳೋಕೆ ಬಂದಿದ್ದೀರಾ ನೀವು ಅಂತ ಕೇಳ್ತಿದ್ರೆ, ಏನಿಲ್ಲಪ್ಪ ಅಂತ ಹುಡುಗಿರು ತುಂಬ ಜನ ಇರ್ತಾರೆ ಅಂತ ಹೇಳ್ತಿದ್ದಾಳೆ. ಅಂಥ ಹುಡುಗಿ ನಂಗೆ ಸಿಗ್ತಾರಾ ಈಗ ಅಂದಾಗ ಯಾಕೆ ಸಿಗೋದಿಲ್ಲ, ಸಿಕ್ಕೇ ಸಿಗ್ತಾರೆ, ನಾನಿಲ್ವಾ? ಅದೇ ರೀತಿ ತುಂಬ ಜನ ಹುಡುಗಿರಿರ್ತಾರೆ, ಅವರು ನಿಮ್ಮ ಕೈ ಹಿಡಿದ್ರೆ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಯಾರನ್ನಾರು ಪ್ರೀತಿ ಮಾಡಿದ್ರ ಅಂತ ಕೇಳ್ತಿದ್ರೆ, ನೀವು ಯಾರಾದ್ರೂ ಪ್ರೀತಿ ಮಾಡಿದ್ರೆ ನಿಮ್ಮ ಮನಸ್ಸಲ್ಲಿ ಕೂಡ ಯಾರಾದರೂ ಇದ್ದಾರಾ ನಿಮ್ಮ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಆರಾಧನಾ, ನಿಮ್ಗೆ ಗೊತ್ತಾಗಲ್ಲ, ನಿಮ್ಮ ಕಣ್ಮುಂದೆನೇ ಅವ್ರು ಓಡಾಡ್ತಿದ್ರು, ಅದನ್ನು ಐಡೆಂಟಿಫೈ ಮಾಡೋದು ನಿಮಗೆ ಕಷ್ಟ ಆಗಿರುತ್ತೆ. ಇನ್ನೂ ಕೂಡ ಜ್ಞಾನೋದಯ ಆಗಿರಲ್ಲ, ಒಮ್ಮೆ ಜ್ಞಾನೋದಯ ಆಗುತ್ತೆ, ಅವರು ನಿಮ್ಮ ಸುತ್ತಮುತ್ತನೇ ಇರ್ತಾರೆ ಅಂತ ಆರಾಧನಾ ಹೇಳಿದಾಗ, ಹೌದಾ, ನನಗೇನೋ ಜ್ಞಾನೋದಯ ಆಗಿಲ್ಲ ನಿಜ, ಆದರೆ ನಿಮಗೆ ಜ್ಞಾನೋದಯ ಆಗಿದೆಯಾ? ಅವರು ಕೂಡ ನಿಮ್ಮ ಇಷ್ಟಪಡೋ ಹುಡುಗ ಕೂಡ ನಿಮ್ಮ ಸುತ್ತಮುತ್ತನೇ ಇರ್ತಾನಲ್ವ ಅಂತ ಹೇಳ್ತಿದ್ದಾರೆ. ಈ ಕಡೆ ಇಬ್ಬರು ಕೂಡ ನಾಚಿ ನೀರಾಗ್ತಿದ್ದಾರೆ. ಇಬ್ಬರು ಮನಸ್ಸಲ್ಲೂ ಇಬ್ಬರು ಇದ್ದಾರೆ, ಬಟ್ ಇಬ್ಬರು ಕೂಡ ಎಕ್ಸ್ಪ್ರೆಸ್ ಮಾಡೋದಕ್ಕೆ ತುಂಬಾ ಕಸಬಿಸಿ ಮಾಡ್ಕೊತಿದ್ದಾರೆ. ಈ ಕಡೆ ಆರಾಧನಾ ಅಂತೂ ಸುಶಾಂತ್ ನನಗೆ ಪ್ರಪೋಸ್ ಮಾಡಲಿ ಅಂತ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ. ಈ ಕಡೆ ಬೆಳಗ್ಗೆ ಆಗುತ್ತೆ, ನಂತರ ಈ ಕಡೆ ದೇವರಿಗೆ ಕೈ ಮುಗಿದು ಎಲ್ಲ ಒಳ್ಳೇದಾಗಲಿ ಅಪ್ಪ, ನಾನು ಹೋಗ್ತಿರೋ ಕೆಲಸ ಅಂತ ಹೇಳಿ ಅಮ್ಮಂಗೆ ಬರ್ತೀನಿ ಅಮ್ಮ ಅಂತ ಹೇಳ್ತಾಳೆ. ನಂತರ ಬಾಕ್ಸ್ ಕೊಡ್ತಾರೆ, ಯಾಕಮ್ಮ ಇದು ಅಂದಾಗ ನಿಮ್ಮಿಬ್ರಿಗೆ ಆಮೇಲೆ ಅಲ್ಲಿ ಫುಡ್ ಹೇಗಿರುತ್ತೋ ಏನೋ ಅದಕ್ಕೆ ಅಂತ ಹೇಳಿ ಕೊಡ್ತಾರೆ. ನಂತರ ತುಂಬ ಖುಷಿಯಿಂದ ಹೋಗ್ತಿದ್ದಾಳೆ. ಈ ಕಡೆ ಮಹೇಶ್ ಅವರು ಅದನ್ನೆಲ್ಲ ಗಮನಿಸ್ತಿದ್ದಾರೆ. ಈ ಕಡೆ ಸುಶಾಂತ್ ಅಂತೂ ಫ್ರೆಂಡ್ ಮುರುಗೇಶ್, ಇವತ್ತಂತೂ ನಿನ್ನನ್ನು ಪ್ರಪೋಸ್ ಮಾಡಲೇಬೇಕು, ನಿನಗಲ್ಲಿ ತುಂಬ ಟೈಮ್ ಸಿಗುತ್ತೆ ಅಂದಾಗ ಖಂಡಿತ ಅಲ್ಲಿ ನನಗೆ ತುಂಬ ಫ್ರೀ ಟೈಮ್ ಸಿಗುತ್ತೆ, ಅಲ್ಲಿ ಆರಾಧನಾ ಅವ್ರಿಗೆ ನಾನು ಪ್ರಪೋಸ್ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ನಂತರ ಇದೆಲ್ಲ ಆಗ್ತಾ ಇದ್ದರೆ ಆ ಕಡೆ ಅಮ್ಮು ಅಂತೂ ಫುಲ್ ಖುಷಿ ಆಗ್ಬಿಡ್ತಾಳೆ. ಈ ಕಡೆ ಬೆಳ್ಳಂ ಬೆಳಗ್ಗೆ ಆಫೀಸ್ಗೆ ಹೋಗ್ಬೇಕಿದ್ರೆ ಮಾವ ನಾನು ಕೂಡ ಬರ್ತಿದ್ದೀನಿ ಅಂದಾಗ, ಏನಮ್ಮ ನೀನು ಬರ್ತಿದ್ಯಾ, ನಾನೆಲ್ಲೂ ಸುಮ್ಮನೆ ಹೇಳ್ದೆ ಅಂದ್ಕೊಂಡೆ ಅಂದಾಗ, ಇಲ್ಲ ಮಾವ ನಾನು ಸೀರಿಯಸ್ ಆಗೇ ಹೇಳಿದ್ದು ಅಂತಿದ್ದಾರೆ. ಈ ಕಡೆ ಎಷ್ಟು ಖುಷಿ ಆಗ್ತದೆ, ಮಾವಂಗೆ ಸಹಾಯ ಆಗಲಿ ಅಂತ ಪಾಪ ದೀಕ್ಷಾ ನಿಮ್ಮ ಜೊತೆ ಬರ್ತಿದ್ದಾಳೆ, ನಂಗೆ ತುಂಬಾ ಖುಷಿ ಆಗ್ತದೆ, ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ ಅಮ್ಮ ಈ ಡ್ರೆಸ್ಸಲ್ಲಿ ಅಂತ ಸಾವಿತ್ರಿಯವರು ಹೊಗಳುತ್ತಿದ್ದಾರೆ. ನಂತರ ಈ ಕಡೆ ಕಂಗ್ರ್ಯಾಚುಲೇಷನ್ ಅಂತ ಅಮ್ಮು ಕೂಡ ಹೇಳ್ತಾರೆ. ಈ ಕಡೆ ಅಮ್ಮು ಮತ್ತು ದಿಶಾ ಇಬ್ಬರು ಕೂಡ ಸೇರಿಕೊಂಡು ಕಣ್ಣಲ್ಲೇ ಸನ್ನೆ ಮಾಡಿ ನಮ್ಮ ಪ್ಲ್ಯಾನ್ ವರ್ಕೌಟ್ ಆಗ್ತದೆ ಅಂತ ಹೋಗ್ತಿದ್ದಾರೆ. ಈ ಕಡೆ ಸಾವಿತ್ರಿ ಅವ್ರಿಗಂತೂ ಏಳೇ ನನ್ನ ಸೊಸೆ ಮಾಡ್ಕೊಂಬಿಡ್ಬೇಕು ಅಂತ ಅನ್ಕೋತಿದ್ದಾರೆ. ಈ ಕಡೆ ಅಮ್ಮು ಅಂತೂ ನನ್ನ ಪ್ಲ್ಯಾನ್ ವರ್ಕೌಟ್ ಆಗ್ತಿದೆ, ಹೀಗೆ ಅಮ್ಮ ದಿಶಾನ ಸೊಸೆ ಅಂತ ಒಪ್ಕೊಂಡ್ಬಿಟ್ರೆ ಖಂಡಿತ ಸುಶಾಂತ್ ದಿಶಾ ಮದುವೆ ಮಾಡಿಸಿದ್ರೆ ಆರಾಧನಾ ತನ್ನನ್ನು ತಾನೇ ದೂರ ಹೋಗ್ತಾಳೆ ಅಂತ ಅನ್ಕೋತಾ ಇದ್ದಾರೆ. ಆದರೆ ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಇಬ್ಬರು ಕೂಡ ಮದುವೆ ವಿಷಯ ಮಾತಾಡೋಕ್ಕೆ ಚಿಕ್ಕಮಂಗ್ಳೂರ್ಗೆ ಹೋಗ್ತಿದ್ದಾರೆ. ತುಂಬ ಖುಷಿಯಿಂದ ಹೋಗ್ತಿದ್ರೆ ಈ ಕಡೆ ಮಹೇಶ್ ಅವರಂತೂ ಏನಪ್ಪ ನಿನ್ನ ಮಗಳು ಆ ಹುಡುಗನ ನೋಡಿದ್ರೆ ಸಾಕು ಖುಷಿ ಖುಷಿಯಿಂದ ಕುಣಿದು ಹೋಗ್ತಿದ್ದಾಳಲ್ಲ ಅಂತಂದರೆ ಯಾಕೆ ಯಾವಾಗಲೂ ಅದೇ ದೃಷ್ಟಿಲಿ ನೋಡ್ತೀರಾ ಅಂದಾಗ ನಿಜಾನೇ ತಾನೆ, ಅವ್ನು ಬರೋಕ್ಕೂ ಮುನ್ನ ಹೇಗಿದ್ಲು, ಈಗ ನೋಡು ಕುಣಿದು ಕುಣಿದು ಕುಪ್ಪಳಿಸಿದಾಳೆ, ಕೆಲಸ ಮಾಡೋದಕ್ಕೆ ಮನಸ್ಸಿಲ್ಲದೆ ಮೂಲೆಯಲ್ಲಿ ಕೂತ್ಕೊಂಡಿದ್ಲು, ಹೀಗೆ ಹೇಗೆ ಹೋಗ್ತಿದ್ದಾಳೆ, ಏನೋಪ್ಪ ಏನೋ ಅಂತ ಅಂದ್ಕೊಂಡು ಏನೊಂದು ಅರ್ಥ ಆಗ್ತಿಲ್ಲ ಅಂತ ಮಹೇಶ್ ಅವರು ಅನ್ಕೋತಿದ್ದಾರೆ. ಆದರೆ ಇಲ್ಲಿ ಒಳಗಡೆ ಬರ್ತಿದ್ದಾಗೆ ರೇವತಿ ಆಂಟಿಗೆ ತುಂಬಾ ಬಿಗ್ ಶಾಕ್ ಆಗ್ತದೆ. Because ದೀಪ ಕೆಳಗಡೆ ಬಿದ್ದು, ಏನಪ್ಪ ಅದು ಮಕ್ಕಳುಗಳು ಕೆಲಸದ ಮೇಲೆ ಹೋಗ್ತಿದ್ದಾರೆ ದೂರಕ್ಕೆ, ಇದು ನೋಡಿದ್ರೆ ಈ ರೀತಿ ಅಪಶಕುನ ಆಗಿದೆಯಲ್ಲ ದೇವ್ರೆ, ನನ್ನ ಮಗ ಮತ್ತು ಸುಶಾಂತ್ಗೆ ಏನೂ ಆಗದೆ ಇರುವಾಗ ಮಾಡಪ್ಪ, ಒಳ್ಳೇದು ಮಾಡು ತಂದೆ ಅಂತ ಹೇಳಿ ಎಣ್ಣೆ ಬಿಟ್ಟು ದೀಪ ಹಚ್ಚುತ್ತಿದ್ದಾರೆ. ಆದರೆ ಇಲ್ಲಿ ಸುಶಾಂತ್ ಮತ್ತು ಆರಾಧನಾ ಹೋಗ್ತಾ ಇದ್ರೆ ಅಪಶಕುನ ಕಾದಿದೆ. ಹಾಗಿದ್ರೆ ಅವರಿಬ್ಬರಿಗೆ ಅಪಾಯ ಆಗ್ತಾ ಇದೆಯಾ? ಏನಾಗ್ತಾ ಇದೆ ಅವ್ರಿಗೆ? ಅಂಥದ್ದೇನಾಗಿದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.